ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮೇರುದಂಡವನ್ನು ನೇರವಾಗಿರಿಸೋದ್ರಿಂದ ಜೀವನದ ಎಲ್ಲ ಕಷ್ಟ ಕಾರ್ಪಣ್ಯಗಳ ನಿವಾರಣೆಗೆ ಸಹಾಯವಾಗುತ್ತಾ, ದೇಹದಲ್ಲಿನ ಆರೋಗ್ಯ ಸಮಸ್ಯೆಗಳ ನಿವಾರಣೆಗೆ ಸಹಾಯವಾಗುತ್ತೆ, ಅದನ್ನು ವಿಡಿಯೋದಲ್ಲಿ ತಿಳಿಯೋಣ. ಈಗ ಮೇರುದಂಡ ಎಂಬತಕ್ಕಂಥದ್ದೇನಿದೆ, ಈ ದೇಹಕ್ಕೆ ಊರ್ಗೋಲಿದ್ದಾಗ ಯಾರು ವಯಸ್ಸಾದಂಥ ಸಂದರ್ಭದಲ್ಲಿ ನಡಿಲಿಕ್ಕೆ ಸಮಸ್ಯೆ ಆಗುತ್ತೆ, ಅಂಥ ಸಂದರ್ಭದಲ್ಲಿ ಊರ್ಗೋಲು ಇನ್ನೊಂದು ಕೋಲನ್ನು ಆಶ್ರಯ ತಗೊಂಡು ನಡೀತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಆಗ ಅವರ ಜೀವನ ಅಂತೂ ಸಾಗುತ್ತೆ. ಈ ಮೇರುದಂಡ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅಷ್ಟೇ, ಯಾವುದೇ ವಯಸ್ಸಾಗಿರೋದು, ಮಕ್ಕಳಿಂದ ಮಧ್ಯಮ ವಯಸ್ಸು ದೊಡ್ಡ ವಯಸ್ಸು ಯಾವುದೇ ಆಗಿರಬಹುದು. ಅಂಥ ಸಂದರ್ಭದಲ್ಲಿ ಈ ಮೇರುದಂಡ ಎಂಬತಕ್ಕಂಥದ್ದೇನಿದೆ ಒಂದು ರೀತಿಯಾಗಿ ಆಯುಧ, ಆಧಾರ ಸ್ತಂಭ. ಈ ಆಧಾರ ಸ್ತಂಭ ಅಲುಗಾಡಿದಂತಹ ಪಕ್ಷದಲ್ಲಿ, ಬಗ್ಗಿದಂತಹ ಪಕ್ಷದಲ್ಲಿ, ಡೊಂಕಾದಂತಹ ಪಕ್ಷದಲ್ಲಿ ಆಗ ಏನಾಗುತ್ತೆ, ಮನುಷ್ಯನ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಡೊಂಕಾದಂಥ ಸಂದರ್ಭದಲ್ಲಿ ನಕಾರಾತ್ಮಕ ಪ್ರಭಾವ, ಸೋಲು, ಹಿಂಜರಿತ, ಆಲಸ್ಯ, ಪ್ರಮಾದ, ಕೆಟ್ಟ ಕೆಲಸಗಳಲ್ಲಿ ತೊಡಗ್ತಕ್ಕಂಥದ್ದು, ಕೆಟ್ಟ ಚಟಗಳಲ್ಲಿ ತೊಡಗ್ತಕ್ಕಂಥದ್ದು, ಆರ್ಥಿಕ ನಷ್ಟವನ್ನು ಉಂಟು ಮಾಡ್ಕೊಳ್ತಕ್ಕಂಥದ್ದು, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆಯ ನಷ್ಟವಾಗ್ತಕ್ಕಂಥದ್ದು ಮಾಡ್ಕೊಳ್ತಕ್ಕಂಥದ್ದು, ಈ ಥರ ಹಾನಿಕಾರಕ ಏನು ಜೀವನದಲ್ಲಿ ನಾವು ಕಾಣ್ತೇವೆ ಆ ಎಲ್ಲ ಹಾನಿಕಾರಕ ಘಟನೆಗಳು ನಡೆಯೋದು ಮೇರುದಂಡದ ವಕ್ರಸ್ಥಿತಿಯ ಕಾರಣದಿಂದ. ಹಾಗಾದ್ರೆ ವಕ್ರಸ್ಥಿತಿ ಯಾವಾಗ ಉಂಟಾಗತ್ತೆ? ವಕ್ರಸ್ಥಿತಿ ಯಾವಾಗ ಉಂಟಾಗುತ್ತೆ ಅಂದರೆ, ಈಗ ಫೋನನ್ನು ಕೂತ್ಕೊಂಡು ಈಗ ಹೋಗಿ ಬಂದು ಲ್ಯಾಪ್ಟಾಪ್ ಅಂತ ನೋಡೋದು, ಕಂಪ್ಯೂಟರ್ ಅಂತ ನೋಡೋದು, ಫೋನ್ ನೋಡೋದು, ಈಗ ನೋಡ್ತಾ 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 ಏನಾಗುತ್ತೆ, ಮೇರುದಂಡ ಈಗ ಬಕ್ಕೊಂಡ್ಬಿಡುತ್ತೆ. ಆಗ ಆಕಾಶದಲ್ಲಿ ಲಭ್ಯವಾಗ್ತಕ್ಕಂಥ ಶಕ್ತಿ ಆಕಾಶದ ಮುಖೇನ, ಯಾಕೆಂದರೆ ನಾವು ಮೇಲಿನ ಲೋಕದಿಂದ ಬಂದಿರೋರು, ನಮ್ಮ ಜೀವ ಈಗ ಬದುಕಬೇಕಂತಂದ್ರೆ ನಮ್ಮ ಲೋಕದ ಎನರ್ಜಿಯೇ ಬೇಕು, ಬೇರೆ ಲೋಕದ ಎನರ್ಜಿ ಆಗೋದಿಲ್ಲ. ನಮ್ಗಿಷ್ಟವಾದಂತಹ ಯಾವ ಒಂದು ಬ್ರಾಂಡ್ ಇರುತ್ತೆ, ಆ ಬ್ರಾಂಡಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ವಸ್ತುಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಹೌದು, ಅದೇ ರೂಢಿ ಅದೇ ಅಭ್ಯಾಸ ಆಗಿರುತ್ತೆ. ಇಲ್ಲ ಇದನ್ನು ಬದಲಿಸಿದ್ರೆ ನಮ್ಗೆ ಆಗೋದೇ ಇಲ್ಲ ಅಂತ. ಹಾಗೆ ನಮ್ಮ ಬ್ರಾಂಡ್ ಯಾವುದು? ನಮ್ಮ ಆತ್ಮದ ಬ್ರಾಂಡ್ ಪರಬ್ರಹ್ಮ ಪರಮಾತ್ಮ. ಪರಬ್ರಹ್ಮ ಪರಮಾತ್ಮನ ಒಂದು ಸಂಪರ್ಕವನ್ನು ಬಿಟ್ಟರೆ ನಮಗೆ ಬೇರೆ ಬ್ರ್ಯಾಂಡ್ ಅಡ್ಜಸ್ಟ್ ಆಗೋದೇ ಇಲ್ಲ. ಅದೇನೋ ಹಿಂಗೆ ಬಕ್ಕೊಂಡು ಬಕ್ಕೊಂಡು ನೆಲನೇ ನೋಡ್ತೀನಿ ಅಂತಂದ್ರೆ ಆ ಬ್ರ್ಯಾಂಡ್ ನಮ್ಗೆ ಅಡ್ಜಸ್ಟ್ ಆಗೋದಿಲ್ಲ. ಹಾಗಾಗಿ ನೇರವಾಗಿ ನಡೀತಕ್ಕಂಥದ್ದು, ನೇರವಾಗಿ ನುಡಿತಕ್ಕಂಥದ್ದು, ನೇರವಾಗಿ ಆಚರಣೆ ಜೀವನವನ್ನು ಮಾಡ್ತಕ್ಕಂಥದ್ದೇ ನಮ್ಮ ನಿಜವಾದಂಥ ಗುರುತು.
ಹಾಗಾಗಿ ಯಾರು ಕೆಲಸದ ನಿಮಿತ್ತ ಕೂತ್ಕೋತೀರೋ, ಫೋನ್ ನೋಡ್ಕೊಂಡು ಕೂತ್ಕೋತೀರೋ, ಪಗಡೆ ಆಟ ಆಡ್ತಾ ಕೂತ್ಕೋತೀರೋ, ಅಥವಾ ಬೇರೆ ಏನಾದರೂ ಡ್ರಿಂಕ್ಸ್ ಮಾಡಲಿಕ್ಕೆ ಹೀಗೆ ಕೂತ್ಕೋತೀರೋ, ಅಥವಾ ಹೆಣ್ಮಕ್ಳಿದ್ದವರು ಏನಾದರೂ ಕೆಲಸ ಕಾರ್ಯ ಮಾಡಲಿಕ್ಕೆ ಕೂತ್ಕೋತೀರೋ, ಎಂಥದಕ್ಕೆ ನೀವು ಕೂತ್ಕೊಳ್ಳೋದಾಗ್ಲಿ, ಹೆಚ್ಚು ಸಮಯ ದೀರ್ಘಕಾಲ ಮೇರುದಂಡವನ್ನ ಶಕ್ತಿಹೀನವನ್ನಾಗಿ ಮಾಡ್ತಕ್ಕಂಥ ಕಾರ್ಯ. ಅದರಿಂದಾಗಿ ಕೆಲವ್ರಿಗೆ ಕುತ್ತಿಗೆ ನೋವು ಬರುತ್ತೆ, ಕೆಲವ್ರಿಗೆ ಸೊಂಟ ನೋವು ಬರುತ್ತೆ, ಕೆಲವರಿಗೆ ಒಂದು ರೀತಿಯಾಗಿ ಈ ಭುಜಗಳ ಆಸುಪಾಸಲ್ಲಿ ಮೇರುದಂಡದ ಜಾಗಗಳಲ್ಲಿ ನೋವು ಬರ್ತಾ ಇರ್ತದೆ, ಉರಿ ಏನಾದರೂ ಆಗ್ತಾ ಇರುತ್ತೆ, ಕಾರಣ ಇದೆ. ಹಾಗಾಗಿ ಯಾವುದೇ ಕಾರ್ಯಗಳಾಗಿರ್ಬೋದು, ಹೀಗೆ ಬಗ್ಗೆ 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 ನೀವು ನೋಡೋದ್ರಿಂದ ಏನಾಗುತ್ತೆ, ಎಂಥ ಯಶಸ್ಸಿನ ಮನುಷ್ಯನೂ ಕೂಡ ಹಾನಿಕಾರಕ ಸ್ಥಿತಿಗೆ ಹೋಗ್ತಾನೆ, ಅದು ಜೀವನದ ಮೇಲೆ ಪರಿಣಾಮವನ್ನು ಬೀರುತ್ತೆ ಅನ್ನೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತಾಯ್ತು. ಮೇರುದಂಡದ ಶಕ್ತಿ ಇದು ಆರೋಗ್ಯದ ಮೇಲೆ ಹೇಗೆ ಬೀಳುತ್ತೆ? ಹಾಗಾದ್ರೆ ಜೀವನವೇ ಅಲ್ಲಾಡ್ತಾ ಇದೆ ಅಂದ್ರೆ ಇನ್ನು ಆರೋಗ್ಯ ಉಳಿಯುತ್ತೆ? ಆರೋಗ್ಯಕ್ಕೆ ಆಧಾರ ಸ್ತಂಭ ಮೇರುದಂಡ. ಆ ಮೇರುದಂಡವೇ ಸರಿ ಇಲ್ಲದಿದ್ದಂತಹ ಪಕ್ಷದಲ್ಲಿ ಅನಾರೋಗ್ಯ ಸಮಸ್ಯೆಗಳು ಯಾವುದು ಬರುತ್ತೆ? ಅಜೀರ್ಣ ಸಮಸ್ಯೆ, ದೃಷ್ಟಿಹೀನತೆ, ಉಸಿರಾಟದಲ್ಲಿ ಸಮಸ್ಯೆ. ಅಜೀರ್ಣ ಸಮಸ್ಯೆ ಬಂತು ಅಂದ್ರೆ ಬಾಯಲ್ಲಿ ಕೆಟ್ಟ ವಾಸನೆ, ದುರ್ಗಂಧ. ಹಾಗೇನಾಗುತ್ತೆ, ಮೂಳೆಗಳಲ್ಲಿ ಶಕ್ತಿಹೀನತೆ, ಒಂದು ಮಾತು ಕಾರ್ಯ ಇತ್ಯಾದಿಗೆ ಏನು ಸ್ವರಕ್ಕೆ ಶಕ್ತಿ ಬೇಕು ಆ ಶಕ್ತಿ ಸಂಯೋಜನೆ ಸಿಗೋದಿಲ್ಲ. ಹಾಗೆ ನಡಿತಕ್ಕಂಥದ್ದು ನುಡಿತಕ್ಕಂಥದ್ದು ಏನಿದೆ, ನುಡಿತಕ್ಕಂಥದ್ದಕ್ಕಿಂತ ಜೊತೆಯಾಗಿ ಕೈಯಲ್ಲಿ ಕಾರ್ಯಗಳು, ಕಾಲಿನಲ್ಲಿ ನಡೀತಕ್ಕಂಥ ನಡೆಗಳು ಏನಿರುತ್ತೆ ಅದರ ಮೇಲೆಲ್ಲ ದುಷ್ಪರಿಣಾಮ ಬೀರುತ್ತೆ. ಅದರಿಂದ ಅನಾರೋಗ್ಯ ಸಮಸ್ಯೆಗಳು, ಎಷ್ಟೆಷ್ಟು ಕಾಯಿಲೆಗಳನ್ನು ಬೇಕಾದ್ರೆ ನೀವು ತಗೋತೀರ, ಎಲ್ಲ ಲೀಸ್ಟ್ ತಗೊಂಡ್ರು ಮೇರುದಂಡ ವ್ಯತ್ಯಾಸವಾದಾಗ್ಲೇನೆ ಬರೋದು. ಯಾವಾಗ ಮೇರುದಂಡ ಆರೋಗ್ಯಪೂರ್ಣವಾಗಿರುತ್ತೆ ಅಂತಹ ಸಂದರ್ಭದಲ್ಲಿ ಜೀವನದ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾವೆ, ರೋಗ ರುಜಿನಗಳ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಅದಕ್ಕೆ ಯಾರು ಕೋಮಕ್ಕೆ ಹೋಗಿರ್ತಾರೆ, ಬೆಡ್ ರಿಡನ್ ಆಗಿರ್ತಾರೆ, ಅವರಷ್ಟು ಸುಲಭವಾಗಿ ಮೇಲೆ ಕೇಳಲ್ಲ, ಎಚ್ಚೆತ್ಕೊಳ್ಳಲ್ಲ. ಕಾರಣ ಅವ್ರ ಮೇರುದಂಡ ಹೀಗೆ ಮಲ್ಕೊಂಡಿರ್ತವೆ, ಆಕಾಶದ ಕಡೆಗೆ ಕಾಂಟ್ಯಾಕ್ಟೇ ಕನೆಕ್ಟೇ ಇಲ್ಲ, ಹೇಗೆ ಎಚ್ಚೆತ್ಕೋತಾರೆ ಕೋಮದಲ್ಲಿ ಇರ್ತಕ್ಕಂಥವ್ರು? ಮೇರುದಂಡದ ಎನರ್ಜಿ ಅವಶ್ಯವಾಗಿ, ಮೇರುದಂಡಕ್ಕೆ ಎನರ್ಜಿ ಏನದು? ಆಂಟೆನ. ನಮ್ಗಿರ್ತಕ್ಕಂಥ ಆಂಟೆನ ಯಾವುದು? ನಮ್ಮ ಮೂಲ ಕೇಂದ್ರ ಪರಬ್ರಹ್ಮ ಪರಮಾತ್ಮ. ಆ ಭಗವಂತನಿಂದ ಶಕ್ತಿ ಊರ್ಜೆ ಬೇಕು ನಮಗೆ. ನಮ್ಮ ಮೇರುದಂಡ ಆಂಟೆನ, ಅದು ಹಿಂಗೆ ಮೇಲ್ಮುಖವಾಗಿದ್ರೇನೆ ಕನೆಕ್ಟ್ ತಗೊಳ್ಳೋದು. ಹಾಗಾದ್ರೆ ನಾವು ಮಲಗಿದ್ದಾಗ ಕನೆಕ್ಟ್ ಆಗೋದಿಲ್ವ? ಆಗುತ್ತೆ. ಏಕೆಂದರೆ ದೇಹವನ್ನು ಬೆಳೆಸೋದಕ್ಕೆ ಪ್ರಾಕೃತಿಕ ದತ್ತವಾಗಿ ವಿಶ್ರಾಂತಿ ಎಂಬತಕ್ಕಂಥ ವಿಧಾನವನ್ನು ಇಟ್ಟಿರ್ತಕ್ಕಂಥದ್ದು ಭಗವಂತಾನೆ. ಆದರೆ ಆ ವಿಧಾನ ಬೇರೆ, ಸದಾ ಕಾಲದು ಕನೆಕ್ಟೇ ಇಲ್ದ ಹಾಗೆ ಹೀಗೆ ಬುಕ್ಕೊಂಡೇ ಇದ್ರೆ ಏನಾಗುತ್ತೆ?
ಅಲ್ವಾ? ಮೇರುದಂಡ ನೇರವಾಗಿದ್ದಂತಹ ಪಕ್ಷದಲ್ಲಿ ನೇರವಾಗಿ ಕೂರ್ತಕ್ಕಂಥದ್ದು, ನೇರವಾಗಿ ನಡೀತಕ್ಕಂಥ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಜೀವನದ ಸಾಕಷ್ಟು ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತಾ, ಆರೋಗ್ಯ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಈ ಒಂದು ಅಂಶವನ್ನು ಗಮನಿಸಿ ಜೀವನದಲ್ಲಿ ಉದ್ಧಾರಕ್ಕೆ ನಿಮ್ಮನ್ನು ನೀವು ತಯಾರು ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಈ ಸಂಕ್ಷಿಪ್ತ ಚಿಕ್ಕ ವಿಡಿಯೋ ಆದರೂ ಕೂಡ ನಿಮಗೆ ಅಗಾಧವಾದಂಥ ಅಮೃತ ಸಮಾನದ ಒಂದು ಪರಿಣಾಮಗಳನ್ನು ನೀಡ್ತಕ್ಕಂಥದ್ದಾಗಿದೆ. ಇದನ್ನು ಅವಶ್ಯವಾಗಿ ಗಮನಿಸಿ, ಆಚರಣೆಯನ್ನು ತಂದ್ಕೊಳ್ಳಿ. ನಿಮ್ಮ ಕಲ್ಯಾಣಕ್ಕೆ ನೀವು ಸಹಕಾರಿಯಾಗಬೇಕು. ನಿಮ್ಮ ಪ್ರಯತ್ನ ಇಲ್ಲದೆ ಭಗವಂತ ಸದಾಕಾಲ ನಿಮಗೆ ಊರ್ಗೋಲಾಗಿ ಬರೋದಿಲ್ಲ. ನಿಮಗೆ ಎಲ್ಲ ಶಕ್ತಿಯನ್ನು ಇಟ್ಟಿದೆ, ಎಲ್ಲ ರೀತಿಯಾಗಿ ಪ್ರಬಲತೆಯನ್ನು ಕೂಡ ಇಟ್ಟಿದೆ. ನಿಮ್ಮಲ್ಲಿ ನೀವು ಪ್ರಯತ್ನವನ್ನು ಮಾಡ್ಬೋದು. ಸರಳ ವಿಧಾನಗಳು, ಇದು ತುಂಬ ಸರಳ. ಮೊನ್ನೆ ನಾನು sridevi aparajita ಚಾನೆಲ್ನಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ, ಸರಳವಾದ ವಿಧಾನ ಆರೋಗ್ಯಪೂರ್ಣವಾಗಿರಲು, ಆಯಸ್ಸು ಪೂರ್ತಿ ಆರೋಗ್ಯಪೂರ್ಣವಾಗಿರಲು. ಅದನ್ನು ಕೂಡ ನೀವು ನೋಡಿ ಬಳಸಿ. ಇದು ವಿಜಯದುರ್ಗ ಅಪರಾಧ ಚಾನೆಲ್ನಲ್ಲಿ ಇರುತ್ತೆ, ಅವಶ್ಯವಾಗಿ ಇದನ್ನು ಕೂಡ ನೋಡಿ ಬಳಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಫೋಟೋಗೆ ಆರ್ಡರ್ ಮಾಡ್ಬೋದು. ಇದನ್ನು ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಫೋಟೋ ಕೂಡ ಲಭ್ಯ ಇದೆ. ಮನೆ ಮುಂಗಟ್ಟಗಳಲ್ಲಿ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಅವರುಗಳಿಗೆ ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹಕ್ಕೆ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ. ಎಲ್ಲಿ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ ಅಂತಹ ಸಮಸ್ಯೆಗಳನ್ನು ಈ ಔಷಧಿಯನ್ನು ಬಳಸಿ ಗುಣಪಡಿಸ್ಕೊಳ್ಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಬಂಧಿತ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.